ಎಂಟನೇ ತರಗತಿ ಕನ್ನಡ ಥರ್ಡ್ ಲ್ಯಾಂಗ್ವೇಜ್ ಮಕ್ಕಳಿಗೆ ಬೆಳಗಿನ ಶುಭೋದಯಗಳು. ಮಕ್ಕಳೇ, ಈ ದಿನ ನಾನು ನಿಮಗೆ ಬಾಲ್ಯದ ನೆನಪುಗಳು ಕೆ ಶಿವರಾಮ ಕಾರಂತ ಅವರು ಬರೆದಿರುವ ಪಾಠ ಆರು ಬಾಲ್ಯದ ನೆನಪುಗಳು ಪಾಠವನ್ನು ಮಾಡುತ್ತಿದ್ದೇನೆ. ಮಕ್ಕಳೇ, ಈ ಪಾಠ ಮಾಡುವುದಕ್ಕೆ ಮೊದಲು ನಾವು ಕವಿ ಪರಿಚಯವನ್ನು ತಿಳಿದುಕೊಳ್ಳೋಣ. ಈಗ ಬನ್ನಿ, ಕವಿ ಪರಿಚಯವನ್ನು ತಿಳಿದುಕೊಳ್ಳೋಣ. ಕೆ ಶಿವರಾಮ ಕಾರಂತರು ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಇವರು ಬರೆದಿರುವ ಬಾಲ್ಯದ ನೆನಪುಗಳು ಪಾಠವನ್ನು ಈ ದಿನ ನಾವು ನೋಡೋಣ. ಕೃತಿಕಾರರ ಪರಿಚಯ. ಕೋಟ ಶಿವರಾಮ ಕಾರಂತರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೋಟ ಎಂಬಲ್ಲಿ ಅಕ್ಟೋಬರ್ ಹತ್ತು ಸಾವಿರದ ಒಂಬೈನೂರ ಎರಡರಲ್ಲಿ ಜನಿಸಿದರು. ಮರಳಿ ಮಣ್ಣಿಗೆ, ಅಳಿದ ಮೇಲೆ, ಬೆಟ್ಟದ ಜೀವ, ಸರಸಮ್ಮನ ಸಮಾಧಿ, ನಾವು ಕಟ್ಟಿದ ಸ್ವರ್ಗ, ಚಿಗುರಿದ ಕನಸು, ಅಬುವಿನಿಂದ ಬರಾಮಕ್ಕೆ, ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಮೈ ಮನಗಳ ಸುಳಿಯಲ್ಲಿ, ಚೋಮನದುಡಿ ಇವು ಕಾರಂತರ ಕೆಲವು ಕೃತಿಗಳು. ಇವರ ಮೈ ಮನಗಳ ಸುಳಿಯಲ್ಲಿ ಕೃತಿಗೆ ಕರ್ನಾಟಕ ಸರ್ಕಾರದ ಪಂಪ ಪ್ರಶಸ್ತಿ, ಯಕ್ಷಗಾನ ಬಯಲಾಟ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಮೂಕಜ್ಜಿಯ ಕನಸುಗಳು ಕೃತಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಮುಂತಾದ ಅನೇಕ ಪ್ರಶಸ್ತಿಗಳು ಲಭಿಸಿವೆ. ಕಾರಂತರು ಸಾವಿರದ ಒಂಬೈನೂರ ತೊಂಬತ್ತೇಳು ಸೆಪ್ಟೆಂಬರ್ ಹನ್ನೆರಡರಂದು ನಿಧನರಾದರು. ಬಾಲ್ಯದ ನೆನಪುಗಳು ಪಾಠವನ್ನು ಶಿವರಾಮ್ ಕಾರಂತರ ಲೇಖನಗಳು ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಮಕ್ಕಳೇ, ಪ್ರತಿಯೊಬ್ಬರಿಗೂ ಅವರವರ ಬಾಲ್ಯದ ಜೀವನ ಅಚ್ಚಳಿಯದೆ ನೆನಪಿನಲ್ಲಿ ಇರುತ್ತದೆ. ಅದೊಂದು ಮರೆಯಲಾರದ ನೆನಪುಗಳು. ನಮ್ಮ ಬಾಲ್ಯದಲ್ಲಿ ನಡೆದಂತಹ ಎಲ್ಲ ಘಟನೆಗಳು ನಾವು ಜೀವನ ಇಡೀ ಮರೆಯಲಾರದ ಇರುವ ಮರೆಯಲಾರದೇ ಇರುವಂತಹ ಘಟನೆಗಳು ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿರುತ್ತವೆ. ಹಾಗೆ ಈ ಲೇಖಕರ ಮನಸ್ಸಿನಲ್ಲಿ ಉಳಿದಿರುವ ಬಾಲ್ಯದ ನೆನಪುಗಳನ್ನು ಈ ಪ್ರಬಂಧದ ಮೂಲಕ, ಅಂದರೆ ಈ ಪಾಠದ ಮೂಲಕ ನಮಗೆ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಮಕ್ಕಳೇ, ನಾನು ಓದ್ಕೊಂಡು ಬರ್ತೀನಿ, ನೀವು ಸಹ ಗಮನವಿಟ್ಟು ನೋಡ್ಕೊಳ್ಳಿ. ಬಾಲ್ಯದ ನೆನಪುಗಳು, ಕೆ ಶಿವರಾಮ ಕಾರಂತ. ನೀವು ಚಿಕ್ಕ ಬೆಕ್ಕಿನ ಮರಿಯನ್ನು ಕಂಡಿದ್ದೀರಾ? ನಾಯಿ ಮರಿಗಳು ಒಂದರೊಡನೊಂದು ಕಚ್ಚಿ ಉರುಳುವುದನ್ನು ಕಂಡಿದ್ದೀರಾ? ಹ್ಞೂ, ನೋಡದೆ ಉಂಟೇ? ಆದರೂ ನನ್ನ ಅಪ್ಪ, ಅಣ್ಣ, ಅಜ್ಜ, ಅಮ್ಮ ಎಲ್ಲರೂ ನನ್ನನ್ನು ಮುದ್ದಿಸಿದವರೇ. ತೀರ ಚಿಕ್ಕವನಿದ್ದಾಗ ದೂರ ಓಡಾಡಲು ತ್ರಾಣವಿಲ್ಲದಾಗ ಎತ್ತಿಕೊಂಡು ಅಲೆದಾಡಿದವರು. ಹಾರುವ ಹಕ್ಕಿಯನ್ನು ತೋರಿಸಿದ್ದಾರೆ, ಜಿಗಿಯುವ ಕೋತಿಯನ್ನು ತೋರಿಸಿದ್ದಾರೆ. ನನ್ನ ಸಂತೋಷಕ್ಕಾಗಿ ಏನೆಲ್ಲ ಮಾಡಿದ್ದಾರೆ. ಇಲ್ಲಿ ಶಿವರಾಮ್ ಕಾರಂತರು ಅವರ ಬಾಲ್ಯದ ಜೀವನಗಳನ್ನು ಇಲ್ಲಿ ಮೆಲುಕು ಹಾಕ್ತಾ ಇದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ಚಿಕ್ಕ ಮಗು ಇರಬೇಕಾದ್ರೆ ಬೆಕ್ಕನ ಮರಿ, ನಾಯಿ ಮರಿ ತೋರಿಸಿ ಅದರ ಜೊತೆ ಆಟ ಆಡುವುದು, ಅದನ್ನು ಮುತ್ತಿಸೋದು, ಅದ್ರ ಜೊತೆ ಆಟ ಆಡೋದು ಎಲ್ಲವನ್ನು ಇಲ್ಲಿ ನೆನಪಿಸ್ಕೊಳ್ತಾ ಇದ್ದಾರೆ. ಮತ್ತು ಅಪ್ಪ ಅಣ್ಣ ಮನೆಯಲ್ಲಿ ಇರುವಂತಹ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲ ಎತ್ಕೊಂಡು ಹೇಗೆ ಮುದ್ದಾಡ್ತಾಯಿದ್ರು, ಮತ್ತು ಓ ನಡೆಯೋಕ್ಕಾಗದೇ ಇದ್ದಾಗ, ಓಡಾಡ್ಲಿಕ್ಕೆ ಆಗದೇ ಇದ್ದಾಗ ಹೇಗೆ ಎತ್ಕೊಂಡು ಓಡಾಡ್ಕೊಂಡವರು ನಮಗೆ ನನಗೆ ಸಂತೋಷವನ್ನು ಉಂಟು ಮಾಡ್ತಾಯಿದ್ರು. ಇದೆಲ್ಲವೂ ಬಾಲ್ಯದ ನೆನಪುಗಳು ಅಂತ ಇಲ್ಲಿ ಕೆ ಶಿವರಾಮ್ ಕಾರಂತರವರು ತಮ್ಮ ಜೀವನದ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರಕ್ಕೆ ಬನ್ನಿ ಮಕ್ಕಳ. ನಾನು ಹುಟ್ಟಿದ ಕೋಟ ಎಂಬ ಊರಿಗೆ ವರುಣತೀರ್ಥಪೇಟೆ ಎಂಬ ಹೆಸರಿತ್ತು. ಇಂದು ಅದನ್ನು ಕೋಟ ಎಂದು ಕರೆಯುತ್ತಾರೆ. ಈ ಊರಿನ ಪಡುವಣಕ್ಕೆ ಮೂಡಣಕ್ಕೆ ಕೆಲವು ಮೈಲುಗಳ ದೂರ ಬಯಲು ಭೂಮಿ. ಅದು ಮಳೆಗಾಲದಲ್ಲಿ ಭತ್ತದ ಬೆಳೆ ಬೆಳೆಯುವ ಹಸಿರು ಚಾಪೆ. ಭತ್ತ ಬೆಳೆಯುವ ಕೆಲಸ ನಮಗೆ ಇಲ್ಲದೆ ದಿನ ಹೋಗದು. ಉಣ್ಣಲು ಅಕ್ಕಿ ಬೇಡವೇ? ಭತ್ತ ಸುಮ್ಮನೆ ಬೆಳೆಯದು, ಅದಕ್ಕೆ ಗೊಬ್ಬರ ಬೇಕು. ನಮ್ಮ ಗ್ರಾಮದಲ್ಲಿ ಅಲ್ಲಲ್ಲಿ ಹಚ್ಚ ಹಸುರಿನ ಹಾಡಿಗಳಿವೆ. ಹಾಡಿ ಎಂದರೆ ನೆಟ್ಟು ಬೆಳೆಯಿಸಿದ, ಬೇಲಿ ಹಾಕಿ ರಕ್ಷಿಸಿದ ಕಾಡುಗಳು. ಮಕ್ಕಳೇ, ಈ ಪ್ಯಾರದ ಒಂದು ಸಾರಾಂಶವನ್ನು ನಿಮಗೆ ಹೇಳ್ತೀನಿ ನೋಡಿ. ಶಿವರಾಮ್ ಕಾರಂತರು ಹುಟ್ಟಿದ ಊರು ಕೋಟ ಅಂತ ಹೇಳಿ, ಅದನ್ನು ಮೊದಲು ವರುಣತೀರ್ಥಪೇಟೆ ಅಂತ ಕರೀತಾ ಇದ್ರು. ಅದನ್ನು ಇವಾಗ ಕೋಟ ಎಂದು ಕರೆಯುತ್ತಾರೆ. ಇದು ಊರಿನ ಪಡುವಣಕ್ಕೆ ಮತ್ತು ಮೂಡಣಕ್ಕೆ ಕೆಲವೊಂದು ದೂ ಮೈಲು ದೂರಗಳಲ್ಲಿ ಇರುವಂತಹ ಬಯಲು ಭೂಮಿ. ಅದು ಮಳೆಗಾಲದಲ್ಲಿ ಭತ್ತ ಬೆಳೆಯುವ ಹಸಿರು ಚಾಪೆ. ಆ ಊರಿನ ಪಡುವಣ ದಿಕ್ಕಿಗೆ ಮತ್ತು ಮೂಡಣ ದಿಕ್ಕು, ಪಡುವಣ ದಿಕ್ಕು ಅಂದರೆ ಪಶ್ಚಿಮ ದಿಕ್ಕು, ಮೂಡಣ ದಿಕ್ಕು ಅಂದರೆ ಪೂರ್ವ ದಿಕ್ಕು. ಪಡುವಣ ದಿಕ್ಕು ಅಂದರೆ ಪಶ್ಚಿಮ, ಪಶ್ಚಿಮ ಅಂದರೆ ವೆಸ್ಟ್, ಮೂಡಣ ದಿಕ್ಕು ಅಂದರೆ ಪೂರ್ವ ದಿಕ್ಕು, ಪೂರ್ವ ದಿಕ್ಕು ಅಂದರೆ ಈಸ್ಟ್. ಕೆಲವು ಮೈಲುಗಳ ದೂರ ಬಯಲು ಭೂಮಿ. ಆ ಊರಿನ ದೂರಕ್ಕೆ ಬಯಲು ಭೂಮಿ ಇತ್ತು. ಅಲ್ಲಿ ಹೆಚ್ಚಾಗಿ ಭತ್ತವನ್ನು ಬೆಳೀತಾ ಇದ್ರು. ಊಟ ಮಾಡಲು ಅಕ್ಕಿ ಬೇಡವೇ? ಆ ಅಕ್ಕಿ ಬರುವುದೇ ಭತ್ತದಿಂದ. ಭತ್ತವನ್ನು ಬೆಳೆಯಬೇಕು, ಅದಕ್ಕೆ ಗೊಬ್ಬರ ಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಆ ಊರಿನ ಸ್ವಲ್ಪ ದೂರಕ್ಕೆ ಅಂದರೆ ಕೆಲವು ಮೈಲಿಗಳಲ್ಲಿ ಹಾಡಿ ಇತ್ತು. ಹಾಡಿ ಅಂದರೆ ನೆಟ್ಟು ಬೆಳೆಯಿಸಿದ. ನೆಕ್ಸ್ಟ್ ಪೇಜ್ಗೆ ಬನ್ನಿ ಮಕ್ಕಳ. ಹಾಡಿ ಎಂದರೆ ನೆಟ್ಟು ಬೆಳೆಯಿಸಿದ, ಬೇಲಿ ಹಾಕಿ ರಕ್ಷಿಸಿದ ಕಾಡುಗಳು. ಇವು ಊರಲ್ಲಿ ಅಲ್ಲಲ್ಲಿ ಇದ್ದವು. ಅವು ಯಾಕೆ ಬೇಕು? ಗೊಬ್ಬರಕ್ಕೆ ಸೊಪ್ಪು ಬೇಕಾದರೆ ಗಿಡ ಮರ ಬೇಕು. ಇಲ್ಲಿ ಹಾಡಿ ಅಂತ ಹೇಳಿದ್ರೆ ನಾವಾಗೆ ಬೆಳೆಸಿ ರಕ್ಷಣೆ ಮಾಡಿದಂಥ ಕಾಡುಗಳು, ಕಾಡುಗಳಿಗೆ ಹಾಡಿ ಅಂತ ಕರಿತಾ ಇದ್ರು. ಇವು ಊರಲ್ಲಿ ಅಲ್ಲಲ್ಲಿ ಇದ್ದವು. ಅವು ಯಾಕೆ ಬೇಕು ಅಂತ ಹೇಳಿದ್ರೆ, ಆ ಹಾಡಿಗಳು ಯಾಕೆ ಬೇಕು ಅಂದರೆ ಮರಗಳಲ್ಲಿ ಸಿಗ್ತಾ ಇದ್ದಿದ್ದ ಹಸಿರೆಲೆಗಳು, ಗೊಬ್ಬರಗಳು, ಆ ಮರಗಳಲ್ಲಿ ಸಿಗುವಂಥ ಎಲ್ಲ ಹಸಿರುಗಳ ಹಸಿರು ಎಲೆಗಳನ್ನು ಕಿತ್ತು ಸಾವಯವ ಗೊಬ್ಬರದ ರೀತಿಯಲ್ಲಿ ಗೊಬ್ಬರ ತಯಾರಿಸಿ ಆ ಭತ್ತ ಬೆಳೆಯಲು ಅದನ್ನು ಉಪಯೋಗಿಸ್ತಾ ಇದ್ರು. ಈ ರೀತಿ ಸಾವಯವ ಗೊಬ್ಬರ ಮಾಡಲಿಕ್ಕೆ ಹಸಿರು ಎಲೆಗಳು, ಸೊಪ್ಪುಗಳು ಬೇಕು. ಆ ಸೊಪ್ಪುಗಳು, ಎಲೆಗಳು ಈ ಹಾಡಿಗಳಿಂದ ಸಿಗ್ತಾ ಇದ್ವು. ಇದರಿಂದ ನಾವು ಗದ್ದೆಗಳಿಗೆ ಗೊಬ್ಬರವನ್ನು ಹಾಕ್ತಾ ಇದ್ವಿ ಅಂತ ಇಲ್ಲಿ ಕೆ ಶಿವರಾಮ್ ಕಾರಂತರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರಕ್ಕೆ ಬನ್ನಿ ಮಕ್ಕಳ. ನಮ್ಮ ಊರಿನ ಹನ್ನೆರಡು ಮೈಲು ಹೆದ್ದಾರಿಯ ಉದ್ದಕ್ಕೂ ಅಲ್ಲಲ್ಲಿ ಹಾಡಿಗಳಿದ್ದವು. ಹಾಡಿ ಅಂದರೆ ಕಾಡು ಅಂತ ಗೊತ್ತಾಯ್ತಲ್ಲ ಇವಾಗ ನಿಮಗೆ. ನಾವು ಅದನ್ನು ಹೊಕ್ಕು ಹುಡುಕಿದವರು. ಯಾಕೆ ಗೊತ್ತೇ? ಅಲ್ಲಿ ಸದಾ ಕೆಂಪು ಕಿಸ್ಕಾರ ಹಣ್ಣು ಸಿಕ್ಕಿತು, ಗೋವೆ ಹಣ್ಣು ಸಿಕ್ಕಿತು. ಮಳೆಗಾಲದಲ್ಲಿ ಬಾಯಿಯೆಲ್ಲ ನೇರಳೆ ಬಣ್ಣ ಆಗುವ ನೇರಳೆ ಹಣ್ಣು ಸಿಕ್ಕಿತು. ಅಂದರೆ ಆ ಹಾಡಿಗೆ ಹೋಗಿ ಅವರು ಅಲ್ಲಿ ಆಟ ಆಡ್ತಾಯಿದ್ರು. ಮತ್ತು ಅದ್ರ ಆ ಕಾಡಿನೊಳಗಡೆ ಹೋಗಿ ಅಲ್ಲಿ ಸಿಗುವಂತಹ ಹಣ್ಣುಗಳನ್ನ ಅವರು ಕಿತ್ಕೊಂಡು ಬರ್ತಾಯಿದ್ರು. ಕಿತ್ಕೊಂಡು ಬಂದು ಹೆಕ್ಕಿ ಅವರು ತರ್ತಾಯಿದ್ರು. ಯಾಕೆ ಅಂದರೆ ಅಲ್ಲಿ ನೇರಳೆ ಹಣ್ಣು ಮತ್ತು ಕಿಸ್ಕಾರ ಹಣ್ಣು, ಗೋವೆ ಹಣ್ಣು ಇವೆಲ್ಲವೂ ಅವ್ರಿಗೆ ತಿನ್ನೋದಕ್ಕೆ ಸಿಗ್ತಾಯಿತ್ತು. ಹಣ್ಣನ್ನು ತಿನ್ನೋದಕ್ಕೋಸ್ಕರ ಹಾಡಿ ಅವರು ಹೊಕ್ಕಿ ಅಲ್ಲಿ ಆಟ ಆಡಿಕೊಂಡು ಮತ್ತು ಹಣ್ಣುಗಳೆಲ್ಲ ಕಿತ್ತು ತಿಂತಾಯಿದ್ರು ಅಂತ ಇಲ್ಲಿ ಈ ಪ್ಯಾರಾದಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರಕ್ಕೆ ಬನ್ನಿ ಮಕ್ಕಳ. ನಿಮಗೆ ಮೀಯುವ ಆಸೆಯಾದರೆ ಬನ್ನಿ, ಹಿಂದೆ ವರುಣತೀರ್ಥ ಎಂದೆನೆಲ್ಲ, ಅದೇನು ಗೊತ್ತೇ? ಅದು ಬಲು ವಿಶಾಲವಾದ ನಾಲ್ಕೂ ಸುತ್ತೂ ಕಲ್ಲು ಕಟ್ಟಿದ ಅದ್ಭುತ ಕೆರೆ. ಅದರಲ್ಲಿ ಸೊಂಟದಷ್ಟು ಆಳದ ನೀರು ಮಾತ್ರ. ಅದರಲ್ಲಿ ಹೋಗಿ ಮುಳುಗುವವರು ನಾವು ಈಜು ಕಲಿತ ಬಳಿಕ. ಅಲ್ಲಿ ಪಕ್ಕದಲ್ಲೇ ಒಂದು ಸರೋವರ ಥರ ಕೊಳ ಇತ್ತು, ಅದ್ಭುತ ಕೆರೆ ಕೆರೆ ಇತ್ತು. ಅದು ತುಂಬ ಅದ್ಭುತವಾಗಿದೆ. ಸುತ್ತಲೂ ಕಲ್ಲು ಹಾಕಿ ಕಟ್ಟಿದಂತಹ ಅದ್ಭುತವಾದ ಕೆರೆ. ಅಲ್ಲಿ ಸೊಂಟದಷ್ಟು ನೀರು ಮಾತ್ರ ಇತ್ತು. ಅಲ್ಲಿ ಹೋಗಿ ನಾವು ಈಜನ್ನು ಕಲಿತಾ ಇದ್ವಿ ಅಂತ ಇಲ್ಲಿ ಕೆ ಶಿವರಾಮ್ ಕಾರಂತರವರು ಹೇಳ್ತಾ ಇದ್ದಾರೆ. ನಾನು ಅದರಲ್ಲಿ ಎಷ್ಟು ಹೊರಳಾಡಿದೆನೋ ತಿಳಿಯೆ, ಅದರ ಸೊಗಸನ್ನು ಹೇಳತಿರದು. ಅದರ ದಂಡೆಯ ಬಳಿಯ ಹೊನ್ನೆ ಮರಗಳಲ್ಲಿ ಕಾಯಿ ಆಗುತ್ತದೆ. ಅಲ್ಲಿ ಕೊಕ್ಕರೆಗಳು ಬಂದು ಬಿಡಾರ ಮಾಡುತ್ತವೆ. ನೀರಿನ ಮೇಲೆ ಆಗಾಗ ಎರಡು ತೆರನ ಮಿಲ್ ಮಿಂಚು ಮಿಂಚುಳ್ಳಿಗಳು ಬಂದು ತಟ್ಟನೆ ಎರಗಿ ಮೀನಿನ ಬೇಟೆ ಆಡುತ್ತವೆ. ಮಳೆಗಾಲದಲ್ಲಿ ಕೆಲವು ಬಾರಿ ಅಲ್ಲಿಗೆ ಇನ್ನೊಂದು ಊರಿಂದ ನೀರ್ಕಾಗೆಗಳು ಬರುವುದುಂಟು. ಅವೋ ನೀಳಕತ್ತಿನ ಕರಿಯ ಮೈಯ ನೀರಲ್ಲಿ ಈಜಬಲ್ಲ ಪಕ್ಷಿಗಳು. ಇವಾಗ ಇನ್ನೊಂದ್ಸಲ ಇದನ್ನು ಓದ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ ಮಕ್ಕಳ. ನಾನು ನಾನು ಅಂದರೆ ಇಲ್ಲಿ ಶಿವರಾಮ್ ಕಾರಂತರು. ನಾನು ಅದರಲ್ಲಿ ಎಷ್ಟು ಹೊರಳಾಡಿದಿರೋ ತಿಳಿಯೆ, ಅಂದರೆ ಆ ಕೆರೆಯಲ್ಲಿ ಇವರು ಎಷ್ಟು ಈಜು ಹೊಡೆದಿದ್ದಾರೋ ತಿಳಿಯೆ, ಗೊತ್ತಿಲ್ಲ ಅವ್ರಿಗೆ, ಅಷ್ಟು ಲೆಕ್ಕವಿಲ್ಲದಷ್ಟು ಅವರು ಈಜನಲ್ಲಿ ಮಾ ಹೊಡೆದಿದ್ದಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದರ ಸೊಗಸನ್ನು ಹೇಳುತ್ತಿರೋದು, ಅದರ ಸೊ ಅಲ್ಲಿ ಈಜು ಹೊಡೆದಿರುವಂತಹ ಸುಂದರವಾದ ದೃಶ್ಯ ನಾವು ಹೇಳಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಅದರ ದಂಡೆಯ ಬಳಿಯ ಹೊನ್ನೆ ಮರಗಳಲ್ಲಿ ಕಾಯಿ ಆಗುತ್ತದೆ. ಆ ಕೆರೆಯ ದಂಡೆ ಮರಗಳಲ್ಲಿ ಹೊನ್ನೆ ಮರ ಇತ್ತು, ಅಲ್ಲಿ ಕಾಯಿ ಬಿಡ್ತದೆ. ಅಲ್ಲಿ ಕೊಕ್ಕರೆಗಳು ಬಂದು ಬಿಡಾರ ಮಾಡುತ್ತವೆ. ಆ ಹೊನ್ನೆ ಮರಕ್ಕೆ ಬಂದು ಕೊಕ್ಕರೆಗಳಲ್ಲಿ ವಾಸ ಬಿಡಾರ ಮಾಡುತ್ತವೆ, ಅಂದರೆ ವಾಸ ಮಾಡುತ್ತವೆ. ಅಲ್ಲಿ ಅವು ವಾಸ ಮಾಡ್ತಾ ಇದ್ವು. ನೀರಿನ ಮೇಲೆ ಆಗಾಗ ಎರಡು ತೆರನ ಮಿಂಚುಳ್ಳಿಗಳು ಬಂದು ತಟ್ಟನೆ ಎರಗಿ. ನೀರಿನ ಮೇಲೆ ಮಿಂಚುಳ್ಳಿಗಳು ಅಂದರೆ ಮೀನುಗಳು, ಮೀ ಚಿಕ್ಕ ಚಿಕ್ಕ ಮೀನುಗಳು ಬಂದು ತಟ್ಟನೆ ಎರಗಿ ಮೀನಿನ ಬೇಟೆ ಆಡುತ್ತವೆ. ಆ ಮೀನುಗಳು ಬಿಸಿಲು ನೀರಿನ ಮೇಲೆ ಬರ್ತಾ ಇದ್ವು. ಅದನ್ನು ಕಾಯ್ಕೊಂಡು ಕೂತ್ಕೊಂಡಿದ್ದಂಥ ಕೊಕ್ಕರೆ ತಕ್ಷಣ ನೀರಿಗೆ ಹಾರಿ ಎಗರಿ ಮೀನಿನ ಮೀನನ್ನು ಹಿಡ್ಕೊಂಡು ತಿಂತಾ ಇದ್ವು. ಅದಕ್ಕೋಸ್ಕರ ಮೀನು ತಿನ್ನೋದಕ್ಕೋಸ್ಕರ ಅಲ್ಲಿಗೆ ಹೊನ್ನೆ ಮರದ ಹತ್ರಕ್ಕೆ ಕೊಕ್ಕರೆಗಳು ಬರ್ತಾ ಇದ್ವು ಅಂತ ಇಲ್ಲಿ ಶಿವರಾಮ್ ಕಾರಂತರು ತಮ್ಮ ಬಾಲ್ಯದ ನೆನಪುಗಳನ್ನು ಮೆಲುಕು ಹಾಕ್ತಾ ಇದ್ದಾರೆ. ಮೀನಿನ ಬೇಟೆ ಆಡುತ್ತವೆ. ಮಳೆಗಾಲದಲ್ಲಿ ಕೆಲವು ಬಾರಿ ಅಲ್ಲಿಗೆ ಇನ್ನೊಂದು ಊರಿಂದ ನೀರ್ಕಾಗೆಗಳು ಬರುವುದುಂಟು. ಅವು ನೀಳಕತ್ತಿನ ಕರಿಯ ಮೈಯ ಅವೋ ನೀಳಕತ್ತಿನ ಕರಿಯ ಮೈಯ ನೀರಲ್ಲಿ ಈಜಬಲ್ಲ ಪಕ್ಷಿಗಳು. ಬೇರೆ ಊರಿನಿಂದ ಮಳೆಗಾಲದಲ್ಲಿ ಆ ಊರಿನ ಕೆರೆಗೆ, ಕೋಟಾದ ಕೆರೆಗೆ ಬೇರೆ ಊರಿಂದ ನೀರ್ಕಾಗೆಗಳು ಬರುವುದುಂಟು. ನೀರಿನಲ್ಲಿ ಮುಳುಗಿ ಮೀನನ್ನು ಹಿಡಿಯುವ ಕಾಗೆಗಳಿಗೆ ನೀರ್ಕಾಗೆಗಳು ಅಂತ ಹೇಳ್ತಾರೆ. ಊರಿನ ಕಾಗೆಗಳು ಈ ರೀತಿಯ ನೀರಿನಲ್ಲಿ ಮುಳುಗಿ ಮೀನನ್ನು ಹಿಡಿಯುವುದಿಲ್ಲ. ಆ ಊರಿನ ಕಾಗೆಗಳೇ ಬೇರೆ, ನೀರು ಕಾಗೆಗಳೇ ಬೇರೆ. ಆ ಕಾಗೆಗಳಲ್ಲಿ ಎರಡು ರೀತಿಯ ಕಾಗೆಗಳೇ ಉಂಟು. ಅದಕ್ಕೆ ಇಲ್ಲಿ ಶಿವರಾಮ್ ಕಾರಂತರು ನೀರ್ಕಾಗೆಗಳು ಅಂತ ಹೇಳ್ತಾ ಇದ್ದಾರೆ. ಈ ನೀರ್ಕಾಗೆಗಳು ಮಳೆಗಾಲದಲ್ಲಿ ಮಾತ್ರ ಆ ಊರಿನ ಕೆರೆಗೆ ಬರ್ತಾ ಇದ್ವು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅವು ಹೇಗಿದ್ವು ಆ ನೀರ್ಕಾಗೆಗಳು? ನೀಳ ಕತ್ತಿನ ಕರಿಯ ಮೈಯ, ಕಪ್ಪು ಮೈಯನ್ನು ಹೊಂದು ಹೊಂದಿದ್ವು ಮತ್ತು ನೀಳ ಕತ್ತನ್ನು ಹೊಂದಿದ್ವು. ಮತ್ತು ನೀರಿನಲ್ಲಿ ಈಜಬಲ್ಲ ಅವು ಈಜಬಲ್ಲ ಕಾಗೆಗಳಾಗಿದ್ವು, ಪಕ್ಷಿಗಳಾಗಿದ್ವು ಅಂತ ಇಲ್ಲಿ ಶಿವರಾಮ್ ಕಾರಂತರು ನೀರ್ಕಾಗೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರಕ್ಕೆ ಬನ್ನಿ ಮಕ್ಕಳ. ನಮ್ಮಲ್ಲಿ ಹೊಳೆ ಇದೆ, ಕಡಲಿದೆ ಎಂದರೆ ನಿಮಗೆ ಬಾಯಲ್ಲಿ ನೀರು ಊರಿತು. ಇಲ್ಲಿ ನಮ್ಮಲ್ಲಿ ಅಂತ ಹೇಳಿದರೆ ಶಿವರಾಮ್ ಕಾರಂತರು ಅವ್ರ ಅವ್ರ ಊರನ್ನು ಕುರಿತು ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಅಂದರೆ ನಮ್ಮ ಊರಿನಲ್ಲಿ ಹೊಳೆ ಇದೆ, ಕಡಲಿದೆ ಎಂದರೆ ನಿಮಗೆ ಬಾಯಲ್ಲಿ ನೀರು ಊರಿತು. ಯಾವುದಾದ್ರೂ ಹಳ್ಳಿಗಳಲ್ಲಿ, ಊರಲ್ಲಿ ಅವ್ರ ಊರು ಪಕ್ಕನೇ ಹೊಳೆ, ಕೆರೆ, ಹೊಳೆ ಮತ್ತು ಕಡಲು ಇತ್ತು ಅಂದರೆ, ಕಡಲು ಅಂದರೆ ಸಮುದ್ರ ಇತ್ತು ಅಂದರೆ ಬಹಳ ಸಂತೋಷ. ಈಜುವುದಕ್ಕೆ, ಸ್ನಾನ ಮಾಡುವುದಕ್ಕೆ, ಮೀನು ಹಿಡಿಯುವುದಕ್ಕೆ, ಆಟ ಆಡುವುದಕ್ಕೆ ಮತ್ತು ಪ್ರಕೃತಿ ಸೌಂದರ್ಯವೇ ಅಲ್ಲಿ ಅಡಗಿರ್ತದೆ. ಅಲ್ಲಿಗೆ ಹೋದರೆ ನಮ್ಮ ಮನಸ್ಸು ಶಾಂತಿಯಿಂದ ಇರುತ್ತೆ, ಪೀಸ್ ಆಫ್ ಮೈಂಡ್ ಸಿಗುತ್ತೆ ಮತ್ತು ನೆಮ್ಮದಿ ಸಿಗುತ್ತೆ. ಆದ್ದರಿಂದ ಯಾವುದಾದ್ರೂ ಊರಲ್ಲಿ ಹೊಳೆ ಇದೆ, ಕಡಲಿದೆ ಅಂತ ಅಂದರೆ ನಮಗೆ ಆಹಾ ಎಷ್ಟು ಸೊಗಸಾಗಿದೆ, ಎಷ್ಟು ಚೆನ್ನಾಗಿದೆ ಅನ್ನೋಷ್ಟ್ರ ಮಟ್ಟಿಗೆ ಬಾಯಲ್ಲಿ ನಮಗೆ ನೀರು ಬಂದೇ ಬರ್ತದೆ. ಅಷ್ಟು ಚೆನ್ನಾಗಿರುತ್ತೆ ಹೊಳೆ ಮತ್ತು ಕಡಲನ್ನು ಹೊಂದಿರುವಂತಹ ಊರುಗಳು. ಎಲ್ಲ ಊರು ಹೊಳೆ ಮತ್ತು ಕೆರೆ ಕೆರೆಗಳನ್ನು ಹೊಂದಿರುವುದಿಲ್ಲ. ಎಲ್ಲೋ ಅಪರೂಪಕ್ಕೆ ಕೆಲವೊಂದು ಕೆಲವು ಬೆರಳೆಣಿಕೆಯಷ್ಟು ಮಾತ್ರ ಹಳ್ಳಿಗಳು ಕಡಲು ಮತ್ತು ಹೊಳೆಯನ್ನು ಹೊಂದಿರುತ್ತವೆ. ಕಡಲು ಇದ್ದ ಕಡೆ ಹೊಳೆ ಇರಲ್ಲ, ಹೊಳೆ ಇದ್ದ ಕಡೆ ಕರಳು ಕಡಲು ಇರಲ್ಲ. ಆದರೆ ಎಲ್ಲೋ ಒಂದು ಕಡೆ ಹೊಳೆ ಮತ್ತು ಕಡಲು ಎರಡೂ ಇರುವಂಥ ಹಳ್ಳಿಗಳು ಬಹಳ ಅಪರೂಪವಾಗಿ ಇರುತ್ತವೆ. ಅದು ಅದು ಕೋಟಾದಲ್ಲಿ ಇದೆ ಅಂತ ಇಲ್ಲಿ ಶಿವರಾಮ್ ಕಾರಂತರು ತಮ್ಮ ಊರಿನ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ. ಅದೇನೇ ಅರಬ್ಬಿ ಸಮುದ್ರ ಹತ್ತು ಹದಿನೆರಡು ಮೈಲು ದೂರಕ್ಕೆ ಹತ್ತು ಹದಿನೆರಡು ಮೈಲಿ ದೂರಕ್ಕೆ ಚಾಚುವ ಅದರ ಮರಳಿನ ದಂಡೆ, ಏರು ತಗ್ಗಿಲ್ಲದ ಮರಳಿನ ಹಾಸುಗೆ. ದಿನಕ್ಕೆ ಎರಡು ಬಾರಿ ಆ ಕಡಲಿನ ನೀರು ಉಬ್ಬುತ್ತದೆ, ತಗ್ಗುತ್ತದೆ. ಅದರ ತೆರೆಗಳು ಬಲು ದೂರದಿಂದ ಉರುಳಿ ಉರುಳಿ ಬರುತ್ತವೆ. ಅವು ದೂರದ ಅಲೆಯಾಗಿ ಬಂದು ನೆಲ ಸಮೀಪಿಸಿದಾಗ ಎತ್ತರದ ದಂಡೆಯಾಗಿ ಅನಂತರ ಮುರಿದು ಉರುಳುವ ನೋಟ ಮರೆಯಲಾರದ್ದು ಅಂತ ಅಂದರೆ ಈ ಊರಿನ ಬಗ್ಗೆ, ಆ ಕಡಲಿನ ಬಗ್ಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಅದೇ ಅರಬ್ಬಿ ಸಮುದ್ರ, ನಮ್ಮ ಊರಿನ ಪಕ್ಕ ಇರುವುದೇ ಅರಬ್ಬಿ ಸಮುದ್ರ. ಹತ್ತು ಹನ್ನೆರಡು ಮೈಲು ದೂರದಲ್ಲಿ ಇದೆ. ಅದರ ಅದರ ಪಕ್ಕ ಮರಳಿನ ರಾಶಿ ಇದೆ. ಏರು ತಗ್ಗಿಲ್ಲದ ಮರಳಿನ ಹಾಸುಗೆ ಅಂದರೆ ಬೀಚಲ್ಲಿ ಏರು ತಗ್ಗು ಇರಲ್ವಲ್ಲ, ಹಾಸಿಗೆ ಥರ ಮರಳು ಹಾಸಿರುತ್ತೆ, ಅದನ್ನೆಲ್ಲ ಹೇಳ್ತಾ ಇದ್ದಾರೆ. ದಿನಕ್ಕೆ ಎರಡು ಬಾರಿ ಆ ಕಡಲಿನ ನೀರು ಉಬ್ಬುತ್ತದೆ ಅಂತ ಹೇಳಿದ್ರೆ ಅಲೆಗಳು ಬರುತ್ತವೆ. ಏರುತ್ತಾ ಇಳಿ ಇಳಿಯುತ್ತದೆ ನೀರು, ಏರುತ್ತದೆ ಮತ್ತು ಇಳಿಯುತ್ತದೆ, ಅದಕ್ಕೆ ಉಬ್ಬುತ್ತದೆ ತಗ್ಗುತ್ತದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದರ ತೆರೆಗಳು, ತೆರೆಗಳು ಅಂದರೆ ಅಲೆಗಳು, ಬಲು ದೂರದಿಂದ ಉರುಳಿ ಉರುಳಿ ಬರುತ್ತವೆ. ಅವು ದೂರದ ಅಲೆಯಾಗಿ ಬಂದು ನೆಲ ಸಮೀಪಿಸಿದಾಗ ಎತ್ತರದ ದಂಡೆಯಾಗಿ ಅನಂತರ ಮುರಿದು ಉರುಳುವ ನೋಟ ಮರೆಯ ಮರೆಯಲಾರದ್ದು. ಮಕ್ಕಳೇ, ನಿಮ್ಮಲ್ಲಿ ಯಾರಾದರೂ ಬೀಚ್ ನೋಡಿದರೆ ಅಲ್ಲಿ ನೀ ಸಮುದ್ರದ ನೀರು ಅಲೆ ಅಲೆಯಾಗಿ ಬಂದು ತುಂಬ ದೂರದವರೆಗೆ ಬಂದು ಹರಡಿ ಮತ್ತೆ ವಾಪಸ್ ಹೋಗುವಂಥ ಸುಂದರವಾದ ದೃಶ್ಯ, ಮರೆಯಲಾರದ ದೃಶ್ಯ. ಅದನ್ನು ಇಲ್ಲಿ ಶಿವರಾಮ್ ಕಾರಂತರು ಹೇಳ್ತಾ ಇದ್ದಾರೆ. ಉರುಳಿ ಉರುಳಿ ಬರುತ್ತವೆ, ದೂರದ ಅಲೆಯಾಗಿ ಬಂದು ನೆಲ ಸಮೀಪಿಸಿದಾಗ ಎತ್ತರವಾದ ದಂಡೆ ಏನೋ ಅಂದರೆ ದಡವೇನೋ ಅನ್ನೋಷ್ಟ್ರ ಮಟ್ಟಿಗೆ ಅಲ್ಲಿ ಬರುತ್ತೆ. ನೆಕ್ಸ್ಟ್ ಅದೇ ನಂತರ ವಾಪಸ್ ಹೋಗುತ್ತೆ. ಉರುಳುವ ನೋಟ ಮರೆಯಲಾರದು ಅಂತ ತಮ್ಮ ಊರಿನ ಕಡಲಿನ ತೀರದ ಬಗ್ಗೆ ಬಹಳ ಹೆಮ್ಮೆಯಿಂದ ಇಲ್ಲಿ ಹೇಳ್ಕೊಳ್ತಾ ಇದ್ದಾರೆ ಶಿವರಾಮ ಕಾರಂತರು. ನೆಕ್ಸ್ಟ್ ಪ್ಯಾರಕ್ಕೆ ಬನ್ನಿ ಮಕ್ಕಳ. ನಮ್ಮ ಊರಿನ, ನಮ್ಮ ಊರು ಅಂದರೆ ಕೆ ಶಿವರಾಮ ಕಾರಂತರ ಕೋಟಾ ಊರು. ನಮ್ಮ ಊರಿನ ಕಡಲ ತೀರ ಬಲು ಸುಂದರ. ಕಡಲು ಅಂದರೆ ಸಮುದ್ರ, ತೀರ ಅಂದರೆ ಬಯಲು, ಅದು ಕಡಲಿನ ತೀರ, ಆ ಸಮುದ್ರದ ಅಂಚಿಗೆ ತೀರ ಅಂತ ಹೇಳ್ತಾರೆ. ಬಲು ಸುಂದರ, ಬಹಳ ಸುಂದರವಾಗಿದೆ ನಮ್ಮ ಊರಿನ ಸಮುದ್ರದ ತೀರ, ಬಹಳ ಸುಂದರವಾಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ಆಳ ಕಡಿಮೆ. ಆ ದಡದ ದಡಗಳಲ್ಲಿ ಅಂದರೆ ತೀರಗಳಲ್ಲಿ ಆ ಸಮುದ್ರ ಆಳವಾಗಿರಲ್ಲ. ದೂರ ದೂರ ಸಮುದ್ರದೊಳಗಡೆ ನಡ್ಕೊಂಡು ಹೋಗ್ತಾ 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 ಆಳ ಕಾಣಿಸುತ್ತೆ ನಮಗೆ.
ದಡಗಳಲ್ಲಿ ಅಥವಾ ತೀರಗಳಲ್ಲಿ ಆಳ ಕಾಣಿಸುವುದಿಲ್ಲ. ಊರವರು ಅಮಾವಾಸ್ಯೆಯ ದಿನ ಹಿಂಡು ಹಿಂಡಾಗಿ ಹೋಗುತ್ತಾರೆ ಮೀಯಲು. ನಾವು ಆ ಊರಿನವರು ಅಮಾವಾಸ್ಯೆ ದಿನ ಸಮುದ್ರ ಸ್ನಾನ ಮಾಡಬೇಕು ಅಂತ ಹೇಳಿ ಹಿಂಡು ಹಿಂಡಾಗಿ ಅಂದರೆ ಗುಂಪು ಗುಂಪಲ್ಲಿ ಆ ಕಡಲಿಗೆ ಮೀಯೋದಕ್ಕೆ ಹೋಗ್ತಾ ಇದ್ರಂತೆ, ಅಂದರೆ ಸ್ನಾನ ಮಾಡೋದಕ್ಕೆ ಹೋಗ್ತಾಯಿದ್ರು. ಇವೇ ಸಮಯಗಳಲ್ಲಿ ಊರಿನ ಬೆಸ್ತರು ಉದ್ದದ ಬಲೆಗಳನ್ನು ಕಡಲ ದೂರಕ್ಕೆ ಒಯ್ದು ಬಲೆ ಇಳಿಸಿ ಹಿಂದೆ ಬಂದು ಅದರ ಎರಡೂ ಕಡೆಗಳಿಂದನೂ ಎಳೆಯುತ್ತಾರೆ. ಆ ಸಮಯದಲ್ಲಿ ಬೆಸ್ತರು ಅಂದರೆ ಮೀನು ಹಿಡಿಯುವ ಜನಾಂಗಕ್ಕೆ ಬೆಸ್ತರು ಅಂತ ಕರೀತಾರೆ. ಅವ್ರದ್ದು ಯಾವಾಗಲೂ ಮೀನು ಹಿಡಿಯೋ ಕಸುಬೆ ಅವ್ರದ್ದು, ಮೀನು ಹಿಡಿಯೋ ಕೆಲಸನೇ ಅವ್ರದ್ದು. ಅವರು ಬಲೆಗಳನ್ನು ತೊಗೊಂಡೋಗಿ ದೂರ ದೂರಕ್ಕೆ ಎಸೆದು ಅಲ್ಲಿಂದ ಎಳ್ಕೊಂಡು ಬಂದು ಅವರು ಮೀನನ್ನು ಹಿಡಿತಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ಯಾರಕ್ಕೆ ಬನ್ನಿ ಮಕ್ಕಳ, ಮುಂದಿನ ಪುಟಕ್ಕೆ ಬನ್ನಿ. ನೀವು ನಂಬಲಾರರಿ, ದಂಡೆಗೆ ಬಂದು ಬೀಳುವ ಮೀನಿನ ರಾಶಿ ರಾಶಿ ಕಾಣುತ್ತೀರಿ. ಊರಿನ ಬೆಸ್ತರಿಗೆ ಅದೇ ಹಬ್ಬ. ತೆರತೆರನ ಮೀನುಗಳಿವೆ, ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದುಂಟು. ಇಷ್ಟನ್ನೆಲ್ಲ ಕೇಳಿದ ನಿಮಗೆ ನಮ್ಮ ಊರಿಗೆ ಬಂದು ಇರುವ ಮನಸ್ಸಾದೀತು. ನಮ್ಮ ಊರಲ್ಲಿ ಇನ್ನೇನಿಲ್ಲವೋ ಎಂದು ಕೇಳುವಿರಿ, ಇಲ್ಲದೆ ಉಂಟೆ? ಊರೆಂದ ಮೇಲೆ ಇರಲೇಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ಊರಲ್ಲಿ ಇನ್ನೇನೆಲ್ಲ ಇದೆ ಅಂತ ಕೇಳ್ತೀರಾ? ಏನೆಲ್ಲ ಇದೆ? ಎಲ್ಲವೂ ಇದೆ. ಇನ್ನೇನು ಈ ಊರಲ್ಲಿ ಏನಿಲ್ಲ ಅಂತ ಹೇಳೋ ಹಾಗಿಲ್ಲ. ಅಷ್ಟು ಮಟ್ಟಿಗೆ ನಮ್ಮ ಊರಿನಲ್ಲಿ ಎಲ್ಲವೂ ಇದೆ. ಊರೆಂದ ಮೇಲೆ ಇರಲೇಬೇಕಲ್ಲವೇ ಇದೆಲ್ಲ ಅಂತ ಇಲ್ಲಿ ಶಿವರಾಮ್ ಕಾರಂತರು ತಮ್ಮ ಊರಿನ ಬಗ್ಗೆ ಹೆಮ್ಮೆಯಿಂದ ಸಂತೋಷದಿಂದ ಮನದುಂಬಿ ಹೇಳ್ಕೊಳ್ತಾ ಇದ್ದಾರೆ. ನೀವು ನಂಬಲಾರರಿ, ಇದು ಈ ಪ್ಯಾರದ ಸಾರಾಂಶ ಕೇಳಿ. ನೀವು ನಂಬಲಾರರಿ, ದಂಡೆಗೆ ಬಂದು ಬೀಳುವ ಮೀನಿನ ರಾಶಿ ರಾಶಿ ಕಾಣುತ್ತೀರಿ. ಅಂದರೆ ಆ ಬಲೆಯಿಂದ ಹಿಡ್ಕೊಂಡು ಎಳ್ಕೊಂಡು ಬಂದಾಗ ಮೀನಿನ ರಾಶಿ ರಾಶಿ ಆ ತೀರದಲ್ಲಿ ಅಂದರೆ ದಂಡೆಯಲ್ಲಿ ದಡದಲ್ಲಿ ಬೀಳ್ತಾ ಇತ್ತು. ಊರಿನ ಬೆಸ್ತರಿಗೆ ಅದೇ ಹಬ್ಬ. ಮೀನು ಸಿಕ್ತು ಅಂದರೆ ಮೀನುಗಾರರಿಗೆ ಅಂದರೆ ಬೆಸ್ತರಿಗೆ ಅದೇ ಹಬ್ಬ ತಾನೇ. ತೆರ ತೆರನ ಮೀನುಗಳಿವೆ, ವಿಧ ವಿಧದ ಮೀನು, ವೆರೈಟಿ ವೆರೈಟಿ ಮೀನುಗಳಿವೆ. ಮೀನು ಅಂದರೆ ಫಿಶ್. ಅವುಗಳ ನಡುವೆ ಒಂದೊಂದು ವಿಷದ ಹಾವು ಇರುವುದು ಉಂಟು. ಆ ಮೀನುಗಳ ನಡುವೆ ವಿಷ ಹಾವುಗಳು ಸಹ ಬರುವುದು ಉಂಟು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಇಷ್ಟೆಲ್ಲ ಕೇಳಿದ ನಿಮಗೆ ನಮ್ಮ ಊರಿಗೆ ಬಂದು ಇರುವ ಮನಸ್ಸಾದೀತು. ನಮ್ಮ ಊರಲ್ಲಿ ಇನ್ನೇನಿಲ್ಲವೋ ಎಂದು ಕೇಳುವಿರಿ, ಇಲ್ಲದೆ ಉಂಟೆ? ಊರಿಂದ ಮೇಲೆ ಇರಲೇಬೇಕು. ನಮ್ಮ ಊರಲ್ಲಿ ನಾನು ಇಷ್ಟೆಲ್ಲ ಹೇಳ್ಕೊಂಡು ಬಂದಿದ್ದೀನಿ, ನಮ್ಮ ಊರಲ್ಲಿ ಇನ್ನೇನು ಇನ್ನೇನಿಲ್ಲ ಅಂತ ಕೇಳ್ತೀರಾ? ಎಲ್ಲವೂ ಇದೆ. ಏನಿರಬೇಕೋ ಅದಕ್ಕಿಂತ ಹೆಚ್ಚಾಗಿ ಎಲ್ಲವೂ ಇದೆ ನಮ್ಮ ಊರಲ್ಲಿ. ಇದಿಲ್ಲ ಅನ್ನುವ ರೀತಿಯಲ್ಲೇ ನಮ್ಮ ಊರು ಇಲ್ಲ ಅಂತ ಕೆ ಶಿವರಾಮ್ ಕಾರಂತರು ತಮ್ಮ ಊರಿನ ಬಗ್ಗೆ ಹೆಮ್ಮೆಯಿಂದ ಸಂತೋಷದಿಂದ ಮನದುಂಬಿ ಈ ಒಂದು ಪ್ರಬಂಧದಲ್ಲಿ, ಈ ಪಾಠದಲ್ಲಿ ಅವರು ತಮ್ಮ ಊರಿನ ಬಗ್ಗೆ ಹೆಗ್ಗಳಿಕೆಯ ಮಾತನ್ನು ಹೇಳ್ತಾ ಇದ್ದಾರೆ. ಮಕ್ಕಳೇ, ಇಲ್ಲಿಗೆ ಬಾಲ್ಯದ ನೆನಪುಗಳು ಪಾಠ ಮುಗೀತು. ಈ ಪಾಠದ ನೋಟ್ಸನ್ನು ನಾನು ಕಳುಹಿಸುತ್ತೇನೆ. ನೋಟ್ಸನ್ನು ನೀವು ಕಡ್ಡಾಯವಾಗಿ ನೋಟ್ಸ್ನಲ್ಲಿ ಬರೆಯಿರಿ. ಈಗ ನೀವು ಈ ಪಾಠದ ವಿಡಿಯೋವನ್ನು ಗಮನವಿಟ್ಟು ಕೇಳಿ. ಈಗ ಪದಗಳ ಅರ್ಥ ಓದ್ತೀನಿ, ನೋಡ್ಕೊಳ್ಳಿ ಮಕ್ಕಳ. ಪದಗಳ ಅರ್ಥ.
ಉಣ್ಣು ಊಟ ಮಾಡು. ಕೆಂಪು ಕಿಸ್ಕಾರ ಹಣ್ಣು ಒಂದು ಜಾತಿಯ ಹಣ್ಣು. ಗೋವೆ ಹಣ್ಣು ಗೋಡಂಬಿ ಹಣ್ಣು. ತೆಂಕಣ ದಕ್ಷಿಣ. ತ್ರಾಣ ಶಕ್ತಿ. ಕಸುವು. ದೈತ್ಯ ಅಸುರ ರಾಕ್ಷಸ. ಪಡುವಣ ಪಶ್ಚಿಮ. ಬಡಗಣ ಉತ್ತರ. ಬೆಸ್ತರು ಮೀನು ಹಿಡಿಯುವವರು. ಮೀಯಿಸು ಸ್ನಾನ ಮಾಡಿಸು ತೊಳೆ. ಮೂಡಣ ಪೂರ್ವ. ನಾನು ಮೊದಲೇ ಹೇಳಿದೆ, ಮೂಡಣ ಅಂದರೆ ಈಸ್ಟ್ ಪೂರ್ವ ದಿಕ್ಕು, ಪಡುವಣ ಅಂದರೆ ವೆಸ್ಟ್ ಪಶ್ಚಿಮ ದಿಕ್ಕು, ಬಡಗಣ ಅಂತ ಅಂದರೆ ನಾರ್ತ್ ಉತ್ತರ ದಿಕ್ಕು, ತೆಂಕಣ ಅಂದರೆ ಸೌತ್ ದಕ್ಷಿಣ ದಿಕ್ಕು. ಈ ದಿಕ್ಕುಗಳನ್ನ ನೀವು ಇಲ್ಲಿ ಅಚ್ಚಗನ್ನಡದಲ್ಲಿ ಕೊಟ್ಟಿದ್ದಾರೆ, ಜ್ಞಾಪಕ ಇಟ್ಕೊಳ್ಳಿ ಮಕ್ಕಳ. ಇಲ್ಲಿಗೆ ಈ ಪಾಠ ಮುಗೀತು. ಈ ವಿಡಿಯೋವನ್ನು ಗಮನವಿಟ್ಟು ಕೇಳಿ.